Welcome to Mr and Mrs Vlogs YouTube channel. Friends, ನನ್ನ ಗಿಡಗಳು ನೋಡಿ ಇವಾಗ ಮಳೆ ಬಂದು ಮಳೆಗಾಲದಲ್ಲಿ ಮಳೆ ಬಂದು ಮಳೆಗಾಲದಲ್ಲಿ ನನ್ನ ಗಿಡಗಳು ತುಂಬಾ ಚೆನ್ನಾಗಿದ್ದಿತ್ತು. ಇವಾಗ ನೋಡಿ ಫ್ರೆಂಡ್ಸ್, ಅಂದ್ರೆ ಗಿಡನ ನಾನು ಸ್ವಲ್ಪ ಎಲೆ ಎಲ್ಲ ಸ್ವಲ್ಪ ಹಳದಿ ಬಣ್ಣ ಆಗಿದೆ. ಹಳದಿ ಬಣ್ಣ ಆಗೋದ್ರಿಂದ ನಾನು ಗಿಡನ ಸ್ವಲ್ಪ ಮೇಲಿಂದ ಮೇಲಿಗೆ ಸ್ವಲ್ಪ ಟ್ರಿಮ್ ಮಾಡಿದ್ದೆ. ಮೇಲೆ ಮೇಲೆ ಟ್ರಿಮ್ ಮಾಡಿದ್ರೆ ಸರಿ ಹೋಗ್ಬೋದು ಅಂತೇಳಿ ಟ್ರಿಮ್ ಮಾಡಿದ್ದೆ. ಟ್ರಿಮ್ ಮಾಡಿದ ಮಾರನೇ ಎಲೆ ಎಲ್ಲ ಫುಲ್ ಎಲೆ ಎಲ್ಲ ಉದುರು ಹೋಗಿದೆ ನೋಡಿ ಫ್ರೆಂಡ್ಸ್. ಎಲೆ ಎಲ್ಲ ಉದುರು ಹೋಗಿದೆ ನೋಡಿ, ಯಾವ ತರ ಎಲೆ ಉದುರು. ಟ್ರಿಮ್ ಮಾಡುವಾಗಲೇ ಎಲೆ ಎಲ್ಲ ಚೆನ್ನಾಗಿದ್ದಿತ್ತು, ಅಂದ್ರೆ ಉದುರು ಹೋಗ್ಲಿಲ್ಲ. ಕಲರ್ ಎಲ್ಲ ಸ್ವಲ್ಪ ಎಲ್ಲೋ, ಸ್ವಲ್ಪನಲ್ಲ ಫುಲ್ ಎಲ್ಲೋನೇ ಆಗಿದೆ. ಅದ್ರ ಮೇಲೆ ನಾನು ಅಂದ್ರೆ ಸ್ವಲ್ಪ ಟ್ರಿಮ್ ಮಾಡಿದ್ರೆ ಗಿಡ ಚೆನ್ನಾಗಿ ಚಿಗುರು ಬರುತ್ತೆ ಅಂತೇಳಿ ನಾನು ಟ್ರಿಮ್ ಮಾಡಿದ್ದೆ. ಅದ್ ಮಾಡಿದಿನೇ ಎಲ್ಲ ಎಲೆ ಎಲ್ಲ ಉದುರು ಹೋಗಿತ್ತು. ಉದುರು ಹೋದ್ರೂ ಪರವಾಗಿಲ್ಲ, ಗಿಡ ಅಂದ್ರೆ ಎಲೆ ಮತ್ ಪುನಃ ಚಿಗುರು ಬರ್ಬೋದು, ಗಿಡ ಚೆನ್ನಾಗಿ ಚಿಗುರು ಬರ್ಬೋದು. ಅದೊಂದ್ ಸಮಸ್ಯೆ, ಅದ್ರ ಸಮಸ್ಯೆಕ್ಕಿಂತ ಇನ್ನೊಂದ್ ಸಮಸ್ಯೆ ಇದೆ ನಂದು. ಹಿಂದಿನ ವರ್ಷ ನನ್ ಗಿಡದಲ್ಲಿ ಸ್ವಲ್ಪ ಎಗೆ ಎಲ್ಲ ಒಣಗು ಸಮಸ್ಯೆ ಇತ್ತಂತೇಳಿ ಎಗೆ ಒಣಗಿ ಎಲ್ಲ ಒಂದೊಂದೇ ಗಿಡ ಅಂದ್ರೆ ತುಂಬಾ ಗಿಡ ಹೋಗಿತ್ತು. ಒಂದು ಗಿಡ ಫುಲ್ ಗಿಡ ಹೋಗಿಲ್ಲ, ಒಂದೊಂದ್ ಎಗೆ ದೊಡ್ಡ ದೊಡ್ಡ ಎಗೆ ಎಲ್ಲ ಕವಲ್ ಹೊಡೆದಿದ್ದೆಲ್ಲ ಹೋಗಿದೆ. ಹಾಗಾಗಿ ಗಿಡ ಎಲ್ಲ ಸ್ವಲ್ಪ ತೆಳ್ಳಗ್ ಕಾಣ್ತಿದ್ದ, ಅಂದ್ರೆ ಬುಷ್ ಟೈಪ್ ಅಲ್ಲಿ ಇಲ್ಲ ಗಿಡ. ಅದಕ್ಕೋಸ್ಕರ ನನ್ ಗಿಡಗಳಿಗೆ ಇವಾಗ ಮಳೆಗಾಲ ಅಲ್ವಾ, ಮಳೆಗಾಲದಲ್ಲಿ ಇವಾಗ ಮೊನ್ನೆ ಒಂದ್ ಎರಡು ಒಂದು ಎಷ್ಟು ನಾಲ್ಕು ಒಂದು ವಾರ ತನಕ ಮಳೆ ತುಂಬಾ ಕಮ್ಮಿ ಇತ್ತು. ಆದ್ರೆ ಅವತ್ ನಾ ಏನು ಹಾಕ್ಲಿಲ್ಲ. ಯಾಕಂದ್ರೆ ನನ್ನ ಪಾಟಲ್ಲಿ ನಾನು ಹೇಳಿದ್ನಲ್ಲ ಅವತ್ತು ಮಣ್ಣು ಕಮ್ಮಿ ಇದೆ, ಅಂದ್ರೆ ಪಾಟಲ್ಲಿ ಫುಲ್ ಬೇರ್ ತುಂಬಿಕೊಂಡಿದೆ, ಇವಾಗ ಏನ್ ಮಾಡ್ಲಿಕ್ಕೂ ಆಗುದಿಲ್ಲ, ರೀಪಾಟಿಂಗ್ ಮಾಡಿದ್ರೆ ಮಾತ್ರ ಸರಿ ಬರುತ್ತೆ ಅಂತ ಹೇಳಿದ್ನಲ್ಲ. ಹಾಗಾಗಿ ಈ ಗಿಡಕ್ಕೆ ನಾನು ಇವತ್ತು ಅಂದ್ರೆ ಎಗೆ ಒಣಗು ಸಮಸ್ಯೆ ಇದೆಯಲ್ಲ, ಈ ತರ ಎಗೆ ಒಣಗುತ್ತೆ ನೋಡಿ ಫ್ರೆಂಡ್ಸ್. ಈ ತರ ಎಗೆ ಒಣಗುತ್ತೆ ನೋಡಿ ಫ್ರೆಂಡ್ಸ್, ಈ ತರ ಇದೆ ನೋಡಿ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಇದು ಒಣಗಿದೆ ನೋಡಿ, ಇದು ಒಣಗಿದೆ, ಈ ತರ ಕಡ್ಡಿ ಇದೆ. ಕಡ್ಡಿ ಇರೋಕ್ಕೋಸ್ಕರ ನಾನು ಇದನ್ನೆಲ್ಲ ಕಟ್ ಮಾಡಿ ತೆಗಿತೀನಿ. ಮತ್ತೆ ಇದಕ್ಕೆ ತುಂಬಾ ಕ್ಯಾಲ್ಸಿಯಂ ಕಮ್ಮಿ ಇದೆ. ಕಮ್ಮಿ ಇದೆ ಅಂದ್ರೆ ಮಣ್ಣಿನಲ್ಲೂ ಏನು ಇಲ್ಲ, ಮಳೆಗಾಲದಲ್ಲಿ ನಾವು ಏನು ಹಾಕ್ಲಿಕ್ಕೆ ಆಗ್ಲಿಲ್ಲ. ಒಂದು ಸಲ ಬ್ಲಾಕಿಸ್ಟರ್ ಹಾಕಿದ್ ಬಿಟ್ರೆ ಇನ್ನೇನು ಹಾಕ್ಲಿಲ್ಲ. ಮತ್ತೆ ಬೇಗ ಮಳೆ ಸ್ಟಾರ್ಟ್ ಆಗಿತ್ತಲ್ಲ, ಹಾಗಾಗಿ ಗಿಡಕ್ಕೆ ಏನು ಹಾಕ್ಲಿಕ್ಕೆ ಆಗ್ಲಿಲ್ಲ. ಗೊಬ್ಬರನು ಫುಲ್ ಕಮ್ಮಿ ಆಗಿದೆ. ಮತ್ತೆ ಮಣ್ಣು ಅದ್ರ ಮೇಲೆ ಹಾಕ್ಲಿಲ್ಲ, ಇದ್ದ ಮಣ್ಣನ್ನೇ ಹಾಕಿ ನಾನು ಗಿಡನ ಹೀಗೆ ಗಿಡ ಚೆನ್ನಾಗಿದ್ರೆ ಸಾಕಂತೇಳಿ ನೋಡ್ಕೊಂಡಿದ್ದೆ. ಅದು ಈ ವರ್ಷನಾದ್ರೂ ಗಿಡನ ಸರಿಯಾಗಿ ನೋಡ್ಕೊಂಡು ಗಿಡನ ಚೆನ್ನಾಗಿ ರೀಪೋರ್ಟಿಂಗ್ ಮಾಡ್ಬೇಕು. ಮಾಡಿದ್ಮೇಲೆ ನಾನು ಇವಾಗ್ಲೇ ರೀಪೋರ್ಟಿಂಗ್ ಮಾಡುದಿಲ್ಲ, ನಾನು. ಇವಾಗ ಮಳೆ ತುಂಬಾ ಇದೆ, ಹಾಗೆ ಮಣ್ಣು ಇನ್ನೂ ತರ್ಸ್ಲಿಲ್ಲ ನಾನು. ಅದಕ್ಕೋಸ್ಕರ ಇವಾಗ ರೀಪೋರ್ಟಿಂಗ್ ಮಾಡಿದ್ರು ಮಣ್ಣೆಲ್ಲ ತೊಳ್ಕೊಂಡು ಹೋಗುತ್ತೆ, ಮಾಡ್ಲಿಕ್ಕೂ ಕಷ್ಟ ಆಗುತ್ತೆ. ಮಳೆ ಯಾವಾಗ ಬರುತ್ತೆ, ಎಷ್ಟೊತ್ತಿಗೆ ಬರುತ್ತೆ ಅಂತ ಗೊತ್ತಾಗೋದಿಲ್ಲ. ಅದು ಕಮ್ಮಿ ಇದೆ, ಬರ್ತಾ ಇದೆ, ಅಂದ್ರೆ ಅಷ್ಟು ಮಳೆ ಇಲ್ಲ ಅಂತೂ. ದಿನಕ್ಕೊಂದು ನಿನ್ನೆ ಮೊನ್ನೆ ಒಂದ್ 2 ದಿನ ಫುಲ್ ಮಳೆ ಇದ್ದಿತ್ತು, ಇವತ್ತು ಸ್ವಲ್ಪ ಕಮ್ಮಿ ಇದೆ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಮತ್ತೆ ಆ ಕಡೆ ನೋಡಿ ಫ್ರೆಂಡ್ಸ್, ಅಲ್ಲೆಲ್ಲ ಟ್ರಿಮ್ ಮಾಡಿದೆ ನೋಡಿ ಗಿಡ, ಎಲ್ಲ ದೊಡ್ಡದಾಗಿ ಇದ್ದಿತ್ತು, ಅದನ್ನೆಲ್ಲ ಟ್ರಿಮ್ ಮಾಡಿದ್ದೆ. ಟ್ರಿಮ್ ಮಾಡಿದ್ಮೇಲೆ ಎಲೆ ಎಲ್ಲ ಉದುರು ಹೋಗಿದ್ದೆ. ಅಂದ್ರೆ ನಾನು ಈ ಕಡೆ ಬೇಗ ಫಸ್ಟ್ ಮಾಡಿದ್ದೆ, ಆ ಕಡೆ ಸ್ವಲ್ಪ ಲೇಟ್ ಆಗಿ ಒಂದೆರಡು ದಿನ ಬಿಟ್ಟು ಮಾಡಿದೆ. ಎಲ್ಲ ಗಿಡನು ಟ್ರಿಮ್ ಮಾಡಿದ್ದೆ. ಚಿಗುರ್ಬಹುದು ಅಂದ್ಕೊಂಡಿದ್ದೆ. ಅದಕ್ಕೆ ನನ್ನ ಗಿಡನ ಇನ್ನೂ ಗಿಡ ಚೆನ್ನಾಗಿ ಚಿಗುರ್ಬೇಕಂದ್ರೆ ನೋಡಿ ಫ್ರೆಂಡ್ಸ್, ಈ ಗಿಡ ನೋಡಿ ಹೇಗೆ ಇದೆ ಸಮಸ್ಯೆ ಅಂದ್ರೆ ಇದೆ ನೋಡಿ ಫ್ರೆಂಡ್ಸ್. ನೋಡಿ ಹೇಗೆ ಒಣಗಿದೆ ನೋಡಿ, ಇದೇ ತರ ಆಗುದು. ಅದಕ್ಕೋಸ್ಕರ ನನ್ನ ಗಿಡಕ್ಕೆ ನನಗೆ ಇನ್ನೇನು ಕ್ಯಾಲ್ಸಿಯಂ ತುಂಬಾ ಕಮ್ಮಿ ಇದೆಯಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ನನ್ನ ಹತ್ರ ಸ್ವಲ್ಪ ಟಾನಿಕ್ ಸಾಲ್ಟ್ ಇದೆ, ಅದನ್ನ ತೋರಿಸಿ. ನಾನು ಅವತ್ತೆಲ್ಲ ತೊಳ್ಕೊಂಡು ಹೋಗಿತ್ತು ಅಂತ ಹೇಳಿದ್ನಲ್ಲ, ಅದ್ರಲ್ಲಿ ಸ್ವಲ್ಪ ಇಷ್ಟು ನಾನು ನೋಡುವಾಗ ಇದಿಷ್ಟು ನನಗೆ ಸಿಕ್ಕಿದ್ದಂದ್ರೆ ಇದಿಷ್ಟು ಸಿಕ್ಕಿದೆ, ಇಷ್ಟಿದೆ. ಇದರಲ್ಲಿ ಒಂದು ಅರ್ಧ ಸ್ಪೂನ್ ಒಂದು ಸ್ಪೂನ್ ಆಗುವಷ್ಟು ಎಷ್ಟು ಗಿಡಕ್ಕೆ ಬರುತ್ತೋ ಅಷ್ಟು ಗಿಡಕ್ಕೆ ಹಾಕ್ತೇನೆ. ಇದು ಟಾನಿಕ್ ಸಾಲ್ಟ್, ಇದಕ್ಕೆ ಗಿಡಕ್ಕೆ ಹಾಕಿದ್ರೆ ತುಂಬಾ ಒಳ್ಳೇದು. ಯಾಕಂದ್ರೆ ಗಿಡದಲ್ಲಿ ತುಂಬಾ ಕ್ಯಾಲ್ಸಿಯಂ ಕಮ್ಮಿ ಆಗೋಕ್ಕೋಸ್ಕರ ಗಿಡ ಎಲ್ಲ ಹಳದಿ ಬಣ್ಣ ಆಗಿದೆ. ಅದಕ್ಕೋಸ್ಕರ ಇದನ್ನ ಹಾಕ್ತೀನಿ ಇವಾಗ ನಾನು. ಹಾಕಿದ ಮೇಲೂ ಗಿಡ ಚೆನ್ನಾಗಿ ಬರಲಿಲ್ಲ ಅಂದ್ರೆ ಮತ್ತೆ ನಾನು ಮುಂದೆ ಏನಾದ್ರು ತಿಳ್ಕೊಂಡು ಹಾಕಿ ಫರ್ಟಿಲೈಸರ್ ಶಾಪ್ ಅಲ್ಲಿ ಹೋಗಿ ಕೇಳಿ ಅದಕ್ಕೆ ಬೇಕಾಗುವಂತದ್ದು ಔಷಧಿ ಹಾಕ್ತೀನಿ. ಇವಾಗ ನಾನು ಇದಕ್ಕೆ ಒಂದು ಎಷ್ಟು ಅಂದ್ರೆ ಹೇಗೆಲ್ಲ ಗಿಡದ್ದು ಕೊಂಬೆನೂ ಒಣಗಿಲ್ಲ, ಒಂದೊಂದು ಗಿಡದ್ ಮಾತ್ರ ಹೇಗೆ ಕೊಂಬೆ ಎಲ್ಲ ಒಣಗಿದೆ. ಅದಕ್ಕೋಸ್ಕರ ಯಾವ ಗಿಡದ್ದು ಒಣಗಿದೆ ಅದಕ್ಕೆಲ್ಲ ಒಂದೊಂದು ಸ್ಪೂನ್ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಇದೇ ಟಾನಿಕ್ಸ್. ನಿಮ್ಗೆ ಒಂದ್ಸಲ ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ, ನಿಮ್ಗೆ ತೋರಿಸಿದ್ದೆ ಒಂದು ಏಪ್ರಿಲ್ ಅಥವಾ ಮಾರ್ಚ್ ಅಲ್ಲ ಏಪ್ರಿಲ್ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನಿಮ್ಗೆ ಟಾನಿಕ್ ಸಾಲ್ಟ್ ಈ ತರ ಇದೆ ಅಂತೇಳಿ. ನೋಡಿ ಫ್ರೆಂಡ್ಸ್, ನೋಡಿದ್ದವರು ಇದನ್ನ ನೋಡ್ಬೋದಲ್ಲ, ಅವರಿಗಾದ್ರೂ ಗೊತ್ತಾಗುತ್ತಲ್ಲ. ಇಲ್ಲಾಂದ್ರೆ ತೋರ್ಸಿದ್ರೆ ತೋರ್ಸ್ತಾರಂತ ಹೇಳುವುದಲ್ಲ, ಅದಕ್ಕೋಸ್ಕರ ನೋಡದೆ ಇದ್ದವರು ನೋಡ್ಬೋದು. ಇದು ಟಾನಿಕ್ ಸಾಲ್ಟ್ ಈ ತರ ಇದೆ ನೋಡಿ. ಒಂಥರ ಸಾಸಿವೆ ಫ್ರೈ ಮಾಡಿದ್ರೆ ಒಂಥರ ಕರಟಿ ಹೋಗುತ್ತಲ್ಲ, ಆ ತರ ಇದೆ ನೋಡಿ ಫ್ರೆಂಡ್ಸ್. ಈ ತರ ಇದೆ ನೋಡಿ. ಈ ತರ ಇದನ್ನ ನಾನು ಒಂದು ಸ್ಪೂನ್ ಎಷ್ಟು ಗಿಡಕ್ಕೆ ಬರುತ್ತೋ ಅಷ್ಟು ಗಿಡಕ್ಕೆ ಒಂದೊಂದು ಸ್ಪೂನ್ ಹಾಕ್ತೀನಿ. ಇದು ಕ್ಯಾಲ್ಸಿಯಂ ಗಿಡದ ಆರೋಗ್ಯನ ಕಾಪಾಡಿಕೊಳ್ಳೋಕ್ಕೋಸ್ಕರ ನಾನು ಇದು ಹಾಕ್ತಾ ಇರೋದು, ಬೇರೆ ಏನಕ್ಕೆ ಹಾಕ್ತಾ ಇಲ್ಲ. ನೋಡಿ ಫ್ರೆಂಡ್ಸ್, ನನ್ಗೆ ಇದು ಈ ಗಿಡ ತುಂಬಾ ಚೆನ್ನಾಗಿತ್ತು ನೋಡಿ, ಇದಕ್ಕೆ ಹಾಕ್ತಾ ಇದ್ದೀನಿ, ಹಾಕ್ತೀನಿ ಒಂದು ಸ್ಪೂನ್ ಇಷ್ಟೇ ಹಾಕ್ತೀನಿ ನಾನು, ಒಂದೇ ಒಂದೇ ಸ್ಪೂನ್ ಹಾಕ್ತೀನಿ. ಆಮೇಲೆ ಸ್ವಲ್ಪ ಮಣ್ಣು ಸಡ್ಲ್ ಮಾಡಿದ್ರೆ ಆಯ್ತು, ಬುಡ ಹೇಳಿದ್ರೆ. ಇದಕ್ಕೆ ಹಾಕ್ಲಿಕ್ಕೆ ಆಗುದಿಲ್ಲ, ಇದು ರಿಪೋರ್ಟಿಂಗ್ ಮಾಡ್ಬೇಕು. ಯಾಕಂದ್ರೆ ಪಾಟ್ ಅಲ್ಲಿ ಫುಲ್ ಮೇಲ್ಗಡೆ ಬೇರೆಲ್ಲ ಬಂದ್ಬಿಟ್ಟಿದೆ. ಇಷ್ಟೇ ಒಂದೊಂದು ಸ್ಪೂನ್ ಹಾಕಿದ್ರೆ ಸಾಕಾಗುತ್ತೆ. ಮತ್ತೆ ಗಿಡನ ನಾನು ಗಿಡನ ಬೇಗ ಟ್ರಿಮ್ ಮಾಡಿದ್ದೆ, ನಾನ್ ಟ್ರಿಮ್ ಮಾಡಿದ್ದೆ ಅಂತೇಳಿ ನೀವೆಲ್ಲ ಟ್ರಿಮ್ ಮಾಡಬೇಡಿ, ಯಾಕಂದ್ರೆ ಇಷ್ಟು ಬೇಗ ಟ್ರಿಮ್ ಮಾಡೋದು ಬೇಡ. ಇವಾಗ ಅಂದ್ರೆ ನವರಾತ್ರಿ ಎಲ್ಲ ಶುರು ಆಯ್ತಲ್ಲ, ಇವಾಗ ಇಳುವರಿ ಸ್ವಲ್ಪ ಸ್ವಲ್ಪ ಮೊಗ್ಗು ಎಲ್ಲರಿಗೆ ಈ ಟೈಮಲ್ಲಿ ಸ್ವಲ್ಪ ಚಿಗುರಿ ಮೊಗ್ಗಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಇನ್ನೊಂದು ವಾರದಲ್ಲಿ ನವರಾತ್ರಿ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ಅವ್ರಿಗೆ ಮೊಗ್ಗು ತೆಗಿಬೇಕಲ್ಲ. ನಂಗಂತೂ ಈ ಗಿಡದಲ್ಲಿ ನನಗೆ ಮೊಗ್ಗು ಸಿಗುದಿಲ್ಲ.
ಸಿಗುದಿಲ್ಲ ಅಂತ ನನ್ಗೆ ಗೊತ್ತಿತ್ತು, ಅದಕ್ಕೋಸ್ಕರ ನಾನು ಗಿಡನೆಲ್ಲ ಸ್ವಲ್ಪ ಮೇಲಿಂದ ಕಟ್ ಮಾಡಿದೆ. ನೀವು ಕಟ್ ಮಾಡಬೇಡಿ, ಯಾಕಂದ್ರೆ ನಾನು ಕಟ್ ಮಾಡಿದ್ರೆ ನನ್ನ ಗಿಡ ಎಲ್ಲ ನನ್ನ ಗಿಡದಲ್ಲಿ ಆ ತರ ಇದೆ, ಅದಕ್ಕೋಸ್ಕರ ನಾನು ಗಿಡನ ಟ್ರಿಮ್ ಮಾಡಿದ್ದೆ. ನೀವು ಇವಾಗಲೇ ಕಟ್ ಮಾಡಬೇಡಿ. ಇದು ಈ ತರ ಹಾಕಿ ಇದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕಿದ್ರೆ ಆಯ್ತು. ನಾನು ಇವಾಗ ಮಣ್ಣು ಹಾಕ್ತಾ ಇಲ್ಲ, ಒಂದೊಂದು ಸ್ಪೂನ್ ಹಾಕೊಂತ ಹೋಗ್ತೀನಿ. ಯಾಕಂದ್ರೆ ಇವಾಗ ಮಳೆ ಬರೋ ಚಾನ್ಸ್ ಇದೆ. ಇವಾಗ ನಾನು ಏನಾದ್ರೂ ಹಾಕ್ತಾ ಇರುವಾಗ್ಲೇ ಮಳೆ ಬರೋದು. ಆಮೇಲೆ ನಾನು ಹಾಕೋದು ಮಾತ್ರ ತೋರಿಸ್ತೀನಿ. ಮಳೆಗಾಲದಲ್ಲಿ ಪ್ರತಿಯೊಬ್ರು ನನ್ನ ವಿಡಿಯೋ ನೋಡಿದ್ದೀರಿ, ಅದ್ರಲ್ಲಿ ನೀವು ನೋಡ್ದಿರ್ಬೋದು ನನ್ನ ಗಿಡ ಒಂದು ಸ್ವಲ್ಪನೂ ಹಾಳಾಗಿಲ್ಲ, ಗಿಡ ತುಂಬಾ ಚೆನ್ನಾಗಿದ್ದಿತ್ತು ನೋಡಿ. ಎಲೆ ಎಲ್ಲ ಎಷ್ಟು ಉದುರಿದೆ ನೋಡಿ, ನೋಡಿ ಇದ್ರಲ್ಲಿ ನಿಂತಿದೆ ಎಲೆ ಬಿದ್ದಿದೆ ನೋಡಿ. ಈ ಎಲೆ ಎಲ್ಲ ಇರಬಾರ್ದು, ತೆಗಿಬೇಕು ನೋಡಿ. ಬಿದ್ದಿದ್ದ ಎಲೆ ಎಲ್ಲ ತೆಗೆದ್ರೆ ಒಳ್ಳೇದು, ಇದು ತೆಗಿಬೇಕು ಈ ತರ ಮಾಡಿ. ನಾನು ಆಮೇಲೆ ಕ್ಲೀನ್ ಮಾಡ್ತೀನಿ, ನಿಮ್ಗೆ ಉದಾಹರಣೆ ಹೇಳಿದ್ದಷ್ಟೇ. ಎಲ್ಲ ಗಿಡಕ್ಕೂ ಒಂದೊಂದು ಸ್ಪೂನ್ ಬರುತ್ತೆ, ಬರಲ್ಲ ಅಂತ ಏನಿಲ್ಲ. ಇದಕ್ಕೆ ಮೀನಿನ, ನಾನು ಅವತ್ತು ಮೀನಿನ ಗೊಬ್ಬರ ತಂದಿದ್ನಲ್ಲ, ಆ ಮೀನಿನ ಗೊಬ್ಬರನು ನಾನು ಬೇಕಂತೇಳಿ ಇಟ್ಕೊಂಡೆ, ಅದು ಹಾಳಾಗಿ ಹೋಯ್ತು. ನಾವು ಬೇಗ ಮಳೆ ಬರೋಕ್ಕೋಸ್ಕರ ನಮ್ಗೆ ಗಿಡದ ಬಗ್ಗೆ ಅಷ್ಟು ಕೇರ್ ತಗೊಳ್ಳೋ ಆಗ್ಲಿಲ್ಲ. ಮಳೆ ಅಂದ್ರೆ ಒಂದು ಸ್ವಲ್ಪನೂ ಬಿಡದೆ ಬರೋಕ್ಕೋಸ್ಕರ ನೋಡಿ, ಇದ್ರಲ್ಲಿ ತುಂಬಾ ಎಲೆ ಇದೆ ನೋಡಿ, ಎಷ್ಟೊಂದಿದೆ ನೋಡಿ. ನಾನು ಇದನ್ನ ಗಿಡ ಟ್ರಿಮ್ ಮಾಡಿದ್ಮೇಲೆ ಎಷ್ಟು ಗಿಡ ಎಲೆ ಉದ್ರಿ ಹೋಯ್ತು ನೋಡಿ, ಎಷ್ಟೊಂದು ಹೋಗಿದೆ ನೋಡಿ. ಇದ್ರಲ್ಲೆಲ್ಲ ಇದು ಸ್ವಲ್ಪ ಹೊಸದಾಗಿ ನಟ್ಟಿದ್ ಮಣ್ಣಿದು, ಮಣ್ಣಿದ್ರಲ್ಲಿ ಚೆನ್ನಾಗಿದೆ. ಇದ್ರೆ ಇದಕ್ಕೆ 1.5 ವರ್ಷ ಆಗಿರ್ಬೋದು ಅಷ್ಟೇ. ಮಣ್ಣು ರಿಪೋರ್ಟ್ ಮಾಡ್ಬೇಕಂತೇಳಿ ಏನಿಲ್ಲ ಇದಕ್ಕೆ. ಇದು ಹಾಗೆ, ಈ ಗಿಡನೂ ಹಾಗೆ, ಇದು ಹೊಸದಾಗಿ ನಟ್ಟಿರೋದು, ಒಂದ ವರ್ಷನೂ ಆಗಿಲ್ಲ ಅದಕ್ಕೆ. ಇದು ಹಾಗೆ, ಇದು ವರ್ಷನೂ ಆಗಿಲ್ಲ, ಹೊಸದಾಗಿ ಮಣ್ಣಾಕಿ ನಟ್ಟಿದ್ದಿದ್ದು. ಮತ್ತೆ ಇದೆಲ್ಲ 2 ವರ್ಷ ಆಗಿಲ್ಲ ಅನ್ಸುತ್ತೆ, ಇದು 2 ವರ್ಷ ಆಗಿಲ್ಲ ಅನ್ಸುತ್ತೆ, ಇದು ವರ್ಷ ಆಗಿರ್ಬೋದು ನೋಡಿ. ಇದ್ರಲ್ಲೆಲ್ಲ ಬಲೆ ಕಟ್ಕೊಂಡಿದೆ ನೋಡಿ, ಹಾಕ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇದೆ ಜೇಡರ ಹುಳ ಬಲೆ ಕಟ್ಕೊಂಡಿದೆ. ಇದು ನಾನು ಇದು ಗ್ರೋ ಬ್ಯಾಗಲ್ಲಿ ಇರೋದಕ್ಕೆ ಹಾಕಿದ್ ಸ್ವಲ್ಪ ಗಿಡ ಎಲ್ಲ ಅಂದ್ರೆ ನಾ ಹಾಕಿದ್ ವೇಸ್ಟ್ ಆಗುತ್ತೆ, ಯಾಕಂದ್ರೆ ತೊಳ್ಕೊಂಡು ಹೋಗಿದ್ರು ಹೋಗ್ಬೋದು. ಗ್ರೋ ಬ್ಯಾಗ್ ಎಲ್ಲ ಹಾಳಾಗಿದೆ ಇದು. ಈ ಗ್ರೋ ಬ್ಯಾಗ್ ಅಲ್ಲಿ ನೋಡೋದ್ಕಿಂತ ನಾವ್ ಇನ್ನೊಂದು ಗ್ರೀನ್ ಕಲರ್ ಗ್ರೋ ಬ್ಯಾಗ್ ಬರುತ್ತಲ್ಲ, ನಾ ಹೇಳಿದ್ನಲ್ಲ ಫ್ರೆಂಡ್ಸ್, ನಾವು ಈ ಟೈಪ್ ಗ್ರೋ ಬ್ಯಾಗ್ಗಿಂತ ನಾವು ಇನ್ನೊಂದು ಗ್ರೀನ್ ಪ್ರೋ ಅಂದೇಳಿ ಗ್ರೋ ಬ್ಯಾಗ್ ಬರುತ್ತಲ್ಲ, ಅದ್ರಲ್ಲಿ ನಟ್ಟಿದ್ರೆ ಹೇಗಾದ್ರೂ ಒಂದ್ 5-6 ವರ್ಷ ಅದ್ರಲ್ಲಿ ನಾವು ನಟ್ಕೊಂಡಿದ್ರೆ ಅದ್ ಬಾಳಿಕೆ ಬರುತ್ತೆ. ಇದ್ರ ಬಾಳಿಕೆ ತುಂಬಾ ಕಮ್ಮಿ ನೋಡಿ, ಒಂದು ವರ್ಷದೊಳಗೆ ಹೇಗಾಗಿದೆ ನೋಡಿ, ಎತ್ತಿಡ್ಲಿಕ್ಕೂ ಆಗುದಿಲ್ಲ ನೋಡಿ. ಎಲ್ಲ ಗಿಡ ನೋಡಿ ಯಾವ ತರ ಆಗಿದೆ, ಕಡ್ಡಿ ಮಾತ್ರ ಇದೆ ನೋಡಿ. ಹಿಂದಿನ ವರ್ಷ ಯಾವ ತರ ಆಗಿದೆ ಅದೇ ತರ ಆಗಿದೆ ಈ ವರ್ಷ. ಮಳೆಗಾಲದಲ್ಲಿ ಅಷ್ಟು ಮಳೆ ಬರುವಾಗ ಗಿಡ ತುಂಬಾ ಚೆನ್ನಾಗಿತ್ತು. ನನ್ನ ವಿಡಿಯೋ ನೀವೆಲ್ಲ ನೋಡಿದ್ದೀರಾ ಅನ್ಕೊಂಡು ನೋಡಿದ್ದೇನೆ, ನೀವೆಲ್ಲ ನೋಡಿದ್ದೀರಾ, ನೋಡ್ಲಿಲ್ಲ ಅಂತೇಳಿ ಏನಿಲ್ಲ, ಎಲ್ಲರೂ ನೋಡಿದ್ದು. ಆದ್ರೂ ಗಿಡ ಈ ತರ ಆಗಿದೆ ನೋಡಿ. ಇಷ್ಟು ಹಾಳಾಗತ್ತಂತ ನನ್ಗೆ ಗೊತ್ತಿರ್ಲಿಲ್ಲ ನೋಡಿ ಫ್ರೆಂಡ್ಸ್. ಎಲ್ಲ ಗಿಡಕ್ಕೂ ಬಂತು ನೋಡಿ, ಒಂದೊಂದೇ ಸ್ಪೂನ್ ಹಾಕಿದ್ದೆ, ಎಲ್ಲ ಗಿಡಕ್ಕೂ ಬಂದಿದೆ ಇದು. ಇನ್ನು ಇಲ್ಲಿ ಒಂದ್ ಲೈನ್ ಇದೆ ನೋಡಿ ಫ್ರೆಂಡ್ಸ್, ಈ ಲೈನ್ ಅಲ್ಲಿ ಒಂದೊಂದು ಸ್ಪೂನ್ ಹಾಕಿದ್ರೆ ಆಯ್ತು. ಇದು ಈಗ ಹಾಕಿದ್ಮೇಲೆ ನಾನೀಗ ಹಾಗೆ ಬಿಟ್ಟು ಹೋಗ್ಲಿಕ್ಕೆ ಆಗುದಿಲ್ಲ, ಸ್ವಲ್ಪ ಮಣ್ಣೆಲ್ಲ ಬಿಡಿಸಿ ಹಾಕ್ಬೇಕು. ಹಾಗೆ ಇವತ್ತು ರಾತ್ರಿ ಸ್ವಲ್ಪ ಮಳೆ ಬಂದ್ರೆ ಅಲ್ಲೇ ನಿಧಾನ ಕರಗಿ ಗಿಡಕ್ಕೆ ಸೆಟ್ ಆಗುತ್ತೆ ಅದು. ಒಂದು 4-5 ಗಿಡ ನನಗೆ ಬೇಗ ರೀಪಾಟಿಂಗ್ ಮಾಡ್ಬೇಕು, ಯಾಕಂದ್ರೆ ಪಾಟ್ ಎಲ್ಲ ಒಡೆದೋಗಿದೆಯಲ್ಲ. ಏನದು ಎಷ್ಟೇ ಮಳೆ ನೀರು ಬಂದ್ರು ಅದು ತೊಳ್ಕೊಂಡು ಒಂದ್ ಸ್ವಲ್ಪ ನಿಲ್ಲುದಿಲ್ಲ, ಅದು ಎಲ್ಲ ಕಡೆನೂ ಹೊರಗಡೆ ಹೋಗುತ್ತೆ ಅದು. ನೋಡಿ ಫ್ರೆಂಡ್ಸ್, ಇಷ್ಟು ನೋಡಿ. ಇನ್ನೊಂದು 4-5 ಗಿಡಕ್ಕಾಗುವಷ್ಟಿದೆ ನೋಡಿ ಫ್ರೆಂಡ್ಸ್. ನೋಡಿ ಇಷ್ಟಿದೆ ನೋಡಿ ಫ್ರೆಂಡ್ಸ್. ಇಷ್ಟ ಅಂದ್ರೆ ನಾನು ಇವಾಗ ಹಾಗೆ ಎಲ್ಲದಕ್ಕೂ ಒಂದೊಂದು ಸ್ಪೂನ್, ಯಾವ ಗಿಡನೂ ಬಿಡ್ಲಿಲ್ಲ, ಎಲ್ಲದಕ್ಕೂ ಒಂದೊಂದು ಸ್ಪೂನ್ ಹಾಕಿದ್ದೆ. ಇನ್ನೊಂದು 4-5 ಗಿಡ ಇದೆ, ಅಷ್ಟಕ್ಕೆ ಬಂದ್ರೆ ಸಾಕಿದು. ಈಗ ಸದ್ಯ ಇನ್ನು ಏನು ಹಾಕುದಿಲ್ಲ ಇದಕ್ಕೆ, ಇವು ಮಳೆಗಾಲ ಅಲ್ಲ, ಹಾಕುದಿಲ್ಲ, ಹಾಕಿದ್ರು ವೇಸ್ಟ್ ಆಗುತ್ತೆ. ಒಂದೊಂದ್ ಕಡೆ ಮಳೆ ತುಂಬಾ ಇರುತ್ತೆ, ಒಂದೊಂದ್ ಕಡೆ ಮಳೆ ತುಂಬಾ ಕಮ್ಮಿ ಇರುತ್ತೆ. ನಮ್ಗೆ ಹಾಕ್ಬೇಕಂದ್ರೆ ಹಾಕಿದ್ದೆಲ್ಲ ನನ್ಗೆಲ್ಲಾನು ಲಾಸ್ ಮಾಡ್ಕೊಂಡಿದ್ದೆ ನಾನು. ಯಾಕಂದ್ರೆ ಈ ಸಲ ನಂಗೆ ಹಿಂದಿನ ವರ್ಷ ಗಿಡ ಹಾಗಾಗಿತ್ತಲ್ಲ, ಈ ವರ್ಷ ನಾನು ಬ್ಲಾಕ್ ಸ್ಟಾರ್ ತಂದ್ ಮೇಲ್ಗಡೆ ಒಂದು ನಾನು ಹಾಕಿ ಡಬ್ಬದಲ್ಲಿ ಹಾಕಿ ಒಂದ್ಸಲ ಹಾಕಿ ನಿಮ್ಗೆ ಗಿಡದಲ್ಲಿ ತೋರಿಸಿದೆ ಒಂದ್ಸಲ ಬ್ಲಾಕ್ ಸ್ಟಾರ್ ಹಾಕುದು. ಮಾರನೇ ದಿನ ಬಂದ ನೋಡುವಾಗ ಬ್ಲಾಕ್ ಸ್ಟಾರ್ ಅದು ಡಬ್ಬದಲ್ಲಿ ಚಿಕ್ಕದು ತೂತಿದ್ದಿರ್ಬೋದು, ಅದ್ರೊಳಗಡೆ ನೀರು ಹೋಗಿದೆ, ಅದು ಒದ್ದೆಯಾಗಿ ಇದೆ. ಇನ್ನು ಸರಿಯಾಗಿ ಬಿಸಿಲು ಬಂದಿಲ್ಲ, ಇಲ್ಲಾಂದ್ರೆ ನಾನು ಬಿಸಿಲಿಗೆ ಹಾಕಿದ್ರೆ ಒಣಗ್ತಾ ಇದ್ದಿತ್ತು. ಸರಿಯಾಗಿ ಬಿಸಿಲು ಬಂದಿಲ್ಲ, ಅದಕ್ಕೋಸ್ಕರ ಬಿಸಿಲಿಗೆ ಹಾಕ್ಲಿಲ್ಲ, ಹಾಗೆ ಒದ್ದೆಯಾಗಿ ಇದೆ. ಅದನ್ನ ನಾನು ವೇಸ್ಟ್ ಮಾಡೋದಿಲ್ಲ, ಗಿಡಕ್ಕೆ ಹಾಕ್ತೀನಿ. ಬಿಸಿಲು ಬಂದಾಗ ಸ್ವಲ್ಪ ಒಣಗಿಸಿ ಬಿಸಿಲು ಹಾಕಿದ್ರೆ ನೋಡಿ ಫ್ರೆಂಡ್ಸ್, ಈ ಗಿಡನೂ ಹಾಗೆ ಆಗಿದೆ ನೋಡಿ.
ನೋಡಿ ಫ್ರೆಂಡ್ಸ್, ಇಷ್ಟು ಎಲೆ ಎಲೆ ಒಂದೇ ಸಲ ಉದುರ್ತಂದ್ರೆ ಗಿಡ ತುಂಬಾ ಕ್ಯಾಲ್ಸಿಯಂ ಕಮ್ಮಿ ಆಗಿದೆ ಅನ್ಸುತ್ತೆ. ಇದು ಚೆನ್ನಾಗಿದ್ದ ಗಿಡನೇ ಈ ತರ ಆಗಿದೆ ನೋಡಿ. ಎಲ್ಲ ಎಗೆನು ತುಂಬಾ ಎಗೆ ಇದ್ದಿತ್ತು, ಎಲ್ಲ ತೆಳ್ಳಗಾಗಿ ಹೋಗಿದೆ ನೋಡಿ. ನೋಡಿ ಫ್ರೆಂಡ್ಸ್, ಒಂದ್ ಎರಡು ಗಿಡಕ್ಕೆ ಕಮ್ಮಿ ಆಗಿದೆ ನೋಡಿ, ಖಾಲಿ ಆಗಿದೆ ಇವಾಗ. ನಾನು ಇವಾಗ ಸ್ವಲ್ಪ ಮಣ್ಣು ಸ್ವಲ್ಪ ಸಡ್ಲು ಮಾಡಿ ಹಾಕ್ತೀನಿ. ಮಣ್ಣು ಮುಚ್ಚಬೇಕು. ಇದಕ್ಕೆ ಹಾಕ್ಲಿಲ್ಲ, ಈ ಗಿಡಕ್ಕೆ ಹಾಕ್ಲಿಲ್ಲ, ಯಾಕಂದ್ರೆ ಈ ಗಿಡಕ್ಕೆ ಹಾಕಿದ್ರೆ ವೇಸ್ಟ್ ಆಗುತ್ತೆ. ಕೆಳಗಡೆ ಹೋಗ್ಬಿಟ್ರೆ ಅದು ಗಿಡಕ್ಕಂತೂ ಹೋಗುದಿಲ್ಲ, ತೊಳ್ಕೊಂಡು ಹೋಗುತ್ತೆ ಮಳೆ ಬಂದ್ರೆ. ಇದಕ್ಕೆ ಹಾಕ್ಲಿಲ್ಲ, ಮತ್ತೆ ಎಲ್ಲದಕ್ಕೆ ಹಾಕಿದ್ದೆ. ಈ ಮಳೆ ಕತ್ಲೆ, ತುಂಬಾ ಕತ್ಲೆ ಕತ್ಲೆ ಟೈಪ್ ಇದೆ ನೋಡಿ, ತುಂಬಾ ಮೋಡ ಆಗಿದೆ. ಇದು ಮಳೆ ಇವಾಗ ಬರುತ್ತೆ, ಬರೋ ಚಾನ್ಸ್ ಇದೆ. ತುಂಬಾ ಸೆಕೆನೂ ಇದೆ ಮತ್ತೆ. ಅದಕ್ಕೋಸ್ಕರ ಇದು ನಾವು ಹೀಗೆ ಬಿಟ್ಟಿದ್ರೆ ಜಾಸ್ತಿ ಮಳೆ ಬಂದ್ರೆ ಪೂರ ತೊಳ್ಕೊಂಡು ಹೋಗುತ್ತೆ. ಮತ್ತೆ ಫ್ರೆಂಡ್ಸ್, ಯಾರು ಈ ಟೈಮಲ್ಲಿ ಗಿಡನ ಟ್ರಿಮ್ ಮಾಡಬೇಡಿ. ಟ್ರಿಮ್ ಮಾಡಿದ್ರು ಸ್ವಲ್ಪ ಸ್ವಲ್ಪ ಮೇಲಿಂದ ಮೇಲಿಂದ ಟ್ರಿಮ್ ಮಾಡಿದ್ರೆ ಸಾಕು, ಜಾಸ್ತಿ ಟ್ರಿಮ್ ಮಾಡೋಕ್ ಹೋಗ್ಬೇಡಿ. ನೋಡಿ ಫ್ರೆಂಡ್ಸ್, ನಾನು ಹಾಗೆ ಎಲ್ಲ ಗಿಡಕ್ಕೂ ಮಣ್ಣು ಇವಾಗ ಮಣ್ಣು ಸೆಟ್ಲ್ ಮಾಡಿ ಹಾಕ್ತೀನಿ. ಯಾಕಂದ್ರೆ ಹೇಳಿದ್ನಲ್ಲ, ಮಣ್ಣು ಹಾಕ್ಲಿಲ್ಲ ಅಂದ್ರೆ ಮತ್ತೆ ಎಲೆ ಎಲ್ಲ ಬಿದ್ದಿದ್ದು ಕ್ಲೀನ್ ಮಾಡಿ ತೆಗಿಬೇಕು. ಇದು ರೋಗ ಇದು ಈ ಎಲೆ ಎಲ್ಲ ಕೆಂಪಗಾಗಿ ಚುಕ್ಕೆ ರೋಗ ಎಲ್ಲ ಇರುತ್ತಲ್ಲ, ಅದು ರೋಗದ್ ಬಂದಿದ್ದ ಎಲೆನೇ ಅದು. ಅದಕ್ಕೋಸ್ಕರ ನಾವು ಕ್ಲೀನ್ ಮಾಡಿಟ್ಟಿದ್ರೆ ಮುಂದೆ ಮತ್ತೆ ರೋಗ ಸಮಸ್ಯೆ ಇರುವುದಿಲ್ಲ. ನೋಡಿ ಫ್ರೆಂಡ್ಸ್, ಈ ತರ ಮಾಡಿದ್ರೆ ಆಯ್ತು. ಮಳೆ ಸ್ವಲ್ಪ ಬಂದ್ರೆ ಇದಕ್ಕಾಗುತ್ತೆ. ಇವತ್ತು ಮಳೆ ಜಾಸ್ತಿ ಬಂದ್ರೆ ಒಂದ್ ಸ್ವಲ್ಪನೂ ಸಿಗುತ್ತಿಲ್ಲ. ನೋಡಿ ಫ್ರೆಂಡ್ಸ್, ಆ ಕಡೆ ಎಲ್ಲ ನಾನು ಇವಾಗ ಮಣ್ಣು ಸಡ್ಲು ಮಾಡಿ ಸ್ವಲ್ಪ ಮಣ್ಣು ಮುಚ್ಚಿ ಬರ್ತೀನಿ. ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.